ಮುದ್ದು ಮಕ್ಕಳೇ, ಆರನೇ ವಾರದ ಓದುವ ಆಂದೋಲನ ಮಾಡಿದ್ವಿ ಅಲ್ವಾ?
ಹೌದು ಮಿಸ್.
ರಾಫಿಯಾ, ಎಷ್ಟನೇ ಗ್ರೂಪ್ ಅಪ್ಪ ನಿಂದು?
ಮಿಸ್, ಒಂದನೇ ಗುಂಪು.
ಏನ್ ಮಾಡಿದ್ರಿ?
ಮಿಸ್, ಶೀರ್ಷಿಕೆ ಮರದ ಬಗ್ಗೆ ಬರ್ತಿದ್ವಿ ಮಿಸ್. ಮಿಸ್, ಪಕ್ಷಿ, ಪ್ರಾಣಿ, ಕೀಟ ಎಲ್ಲದ್ರ ಬಗ್ಗೆ ಮಿಸ್ ನಾವು ತಿಳ್ಕೊಂಡಿದ್ವಿ ಮಿಸ್.
Very good. ಶೀರ್ಷಿಕೆ ಮರ ಅಂತ ಕೊಟ್ಬಿಟ್ಟು ಬೇರೆ ಬೇರೆ ಮರಗಳ ಬಗ್ಗೆ, ಪ್ರಾಣಿ, ಪಕ್ಷಿ, ಕೀಟಗಳ ಬಗ್ಗೆ ತಿಳ್ಕೊಂಡ್ಯಾ?
ಹೌದು ಮಿಸ್.
ಹಾ, ಹೇಗಿತ್ತು ಚಟುವಟಿಕೆ?
ಮಿಸ್ ಮಿಸ್, ಚಂದ ಇತ್ತು miss.
Super, very good. Sannidhi, ನಿಂದ ಯಾವ್ದಪ್ಪ ಗ್ರೂಪು?
ಮಿಸ್, ನಂದು ಎರಡನೇ ಗ್ರೂಪು.
ನೀವೇನ್ ಮಾಡಿದ್ರಿ?
ಮಿಸ್, ನಾವೆಲ್ಲರೂ ಸೇರಿಕೊಂಡು ಇದು ಹೋದ ವಾರ ಕವಿಗಳ ಬಗ್ಗೆ ಕಲ್ತಿದ್ವಿ ಮಿಸ್. ಅದನ್ನೆಲ್ಲ ತಗೊಂಡು ಒಂದು ದೊಡ್ಡ ಕ್ಯಾಲೆಂಡರ್ ಮಾಡಿದ್ವಿ ಮಿಸ್.
ಓಹೋ, ಸಾಹಿತ್ಯ ಕ್ಯಾಲೆಂಡರ್ ಮಾಡಿದ್ರಾ? ವೆರಿ ಗುಡ್, ಸೂಪರ್.
ಹೌದು ಮಿಸ್.
ಚೆಂದ ಆಯ್ತಾ?
Yes miss.
Very good. Dhanya, ನಿಂದ ಯಾವ್ದಪ್ಪ ಗ್ರೂಪು?
ಮಿಸ್, ನಮ್ಮದು ಮೂರನೇ ಗುಂಪು.
ಏನ್ ಮಾಡಿದ್ರಿ?
ಮಿಸ್, ನಮ್ಮ ಟೀಮಲ್ಲಿ ಮಿಸ್ ಭಾವಗೀತೆ, ಭಕ್ತಿಗೀತೆ, ಜನಪದ ಗೀತೆಯನ್ನು ಕಲ್ತ್ವಿ. ಅದರಲ್ಲಿ ಒಂದು ಅಡುಗೆ ಪುಸ್ತಕವಿತ್ತು. ಅದರಲ್ಲಿ ವಿವಿಧ ಅಡುಗೆಗಳನ್ನು ಕಲಿತೆವು.
ಬರೀ ಶಾಲೆಯಲ್ಲಿ ಮಾಡಿದ್ರಾ?
ಮಿಸ್, ಇಲ್ಲ, ಮನೇಲೂ ಕೂಡ ಮಾಡಿದ್ವಿ. ತುಂಬ ರುಚಿಯಾಗಿತ್ತು ಮಿಸ್.
ಓಹೋ, ಹೊಸ ಅಡುಗೆ ತುಂಬಾ ರುಚಿಯಾಗಿತ್ತಾ?
Yes miss.
ಅಮ್ಮನ ಹತ್ರ ಹಂಚ್ಕೊಂಡಿ ಅದನ್ನೆಲ್ಲ?
Yes miss.
ಅಮ್ಮ ಏನಂದ್ರು?
ಮಿಸ್, ಅಮ್ಮ ಸೂಪರ್ ಆಗಿದೆ ಅಂತ ಹೇಳಿದ್ರು.
ವೆರಿ ಗುಡ್, ಸೂಪರ್ ಮಕ್ಕಳ. ಎಲ್ಲ ಸೇರಿ ತುಂಬಾ ಚೆನ್ನಾಗಿ ಆರನೇ ವಾರದ ಚಟುವಟಿಕೆಯನ್ನು ಮಾಡಿದ್ದೀರಾ. ಸೂಪರ್ ಮಕ್ಕಳ.